CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್.
ಈ ತಿಂಗಳ 18 ಹಾಗೂ 19ರಂದು 2 ದಿನಗಳ ಕಾಲ ವಿಶ್ವವಿಖ್ಯಾತ ವಾಗ್ಮಿಗಳಾದ ಅಮೋಘ ಲೀಲ{ ಅವರು ನಗರದ ಹೊರವಲಯದಲ್ಲಿರುವ ಜಗನ್ನಾಥ ಮಂದಿರದಲ್ಲಿ 2 ದಿನಗಳ ಕಾಲ ಕಾರ್ಯಕ್ರಮ ನೀಡಲಿದ್ದಾರೆ ಎಂದು ವಿಶ್ವ ಹಿಂದೂ ಪರಿಷತ್ ಕೇಂದ್ರ ಅಧಿಕಾರಿ ರಾಮಕೃಷ್ಣ ಸಾಳೆ ತಿಳಿಸಿದರು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ತಮಗೆಲ್ಲರಿಗೂ ಗೊತ್ತಿರುವಂತೆ ಬೀದರ್ ನಗರದಲ್ಲಿ ಜಗನ್ನಾಥ ಮಂದಿರ ಕಳೆದೆರಡು ವರ್ಷಗಳಿಂದ ಬಹಳಷ್ಟು ಕಾರ್ಯಕ್ರಮಗಳನ್ನು ನಡೆಸ್ತಾ ಬರ್ತಿದೆ. ಭಕ್ತಿ ಶ್ರದ್ಧೆಯಿಂದ ಭಜನೆ ಸತ್ಸಂಗಗಳಿಂದ ಕೂಡಿರುವಂತಹ ಕಾರ್ಯಕ್ರಮಗಳು ಪ್ರತಿ ರವಿವಾರವೂ ನಡೆಯುತ್ತಾ ಇರ್ತದೆ. ದಿನವಿಡೀ ಪೂಜೆ ಪಾಠಗಳಲ್ಲಿ ಮತ್ತು ಅಲ್ಲಿನ ಪ್ರಸಾದ ವ್ಯವಸ್ಥೆಯಲ್ಲೂ ಇರ್ತದೆ. ಆದರೆ ರವಿವಾರ ದಿವಸ ವಿಶೇಷವಾದ ಕಾರ್ಯಕ್ರಮವನ್ನು ನಡೆಸ್ತಾ ಬಂದಿದೆ. ಇದು ಎಲ್ಲ ಜನರಿಗೆ ಪ್ರಚಲಿತವಾದಂಥ ವಿಷಯ ಆಗಿದೆ. ಇಂತಹ ಒಂದು ಮಂದಿರಕ್ಕೆ ಇಸ್ಕಾನ್ದಿಂದ ಬಹಳಷ್ಟು ನಮಗೆ ಸಹಾಯ ಬರ್ತಾ ಇದೆ. ಅವರೆಲ್ಲರೂ ಇಲ್ಲಿಗೆ ಬಂದು ತಮ್ಮ ಪ್ರವಚನವನ್ನು ನೀಡಲಿದ್ದಾರೆ. ಈ ಮೊದಲು ಹೈದರಾಬಾದ್ ಮತ್ತು ಮಹಾರಾಷ್ಟ್ರದ ಪುಣೆಯಿಂದ ಎಲ್ಲ ಇಸ್ಕಾನ್ ಜನರು ಬಂದು, ಸಾಧು ಸಂತರು ಬಂದು ಪ್ರವಚನವನ್ನು ನೀಡಿ ನಮ್ಮನ್ನು ಪುನೀತರನ್ನಾಗಿ ಮಾಡಿದ್ದಾರೆ. ಈ ಸಲ ಅಮೋಘ ಲೀಲಾ ಪ್ರಭುಗಳು ಇವರು ಬೀದರ್ಗೆ ಆಗಮಿಸಲಿದ್ದಾರೆ. ಇವರೊಬ್ಬ ಯೂಟ್ಯೂಬರ್ ಆಗಿದ್ದು ಭಾಳ ಒಳ್ಳೆಯ ವಿಚಾರಗಳನ್ನು ದೇಶದಾದ್ಯಂತ ಅಲ್ಲದೆ ವಿದೇಶಗಳಲ್ಲಿಯೂ ಸಹಿತ ನಮ್ಮ ಶ್ರೀಕೃಷ್ಣನ ಪ್ರಚಾರವನ್ನು ಮಾಡ್ತಾ ಬರ್ತಿದ್ದಾರೆ. ಇಂಥವರು ಈ ನಮ್ಮ ಬೀದರಿಗೆ ಬರ್ತಾ ಇರುವುದೇ ಒಂದು ಪುಣ್ಯದ ಕೆಲಸವಾಗಿದೆ. ಅವರೆಲ್ಲರೂ ಬರುವಾಗ ಒಂದು ರೂಟ್ ಹಾಕ್ಕೊಂಡಿದ್ದೀವಿ. ಅವ್ರನ್ನ ಮೆರವಣಿಗೆ ಮೂಲಕ ನಾವು ಕರೆತರ್ತಾ ಇದ್ದೇವೆ. ಅವರು 10 ಗಂಟೆಯಿಂದ 18 ಮತ್ತು 19 ಮೇ 2 ದಿವಸಗಳ ಕಾರ್ಯಕ್ರಮ ಇರ್ತದೆ. 18ಕ್ಕೆ 12 ಗಂಟೆಗೆ ಅವರು ಶಾಪೂರ್ ಗೇಟಿಗೆ ಆಗಮಿಸ್ತಾರೆ ಹೈದರಾಬಾದ್ನಿಂದ. 12 ಗಂಟೆಗೆ,
ಮಧ್ಯಾಹ್ನ 12
ಮಧ್ಯಾಹ್ನ 12 ಗಂಟೆಗೆ ಬರ್ತಾರೆ. ಅಲ್ಲಿಂದ ನಾವು ಬೈಕ್ ರ್ಯಾಲಿ ಮುಖಾಂತರ ಅವ್ರನ್ನ ಬಸವೇಶ್ವರ ವೃತ್ತ, ಶಾಪೂರ್ ಗೇಟ್ನಿಂದ ಬಸವೇಶ್ವರ ವೃತ್ತ, ಅಂಬೇಡ್ಕರ್ ವೃತ್ತ, ಜನವಾಡ ರೋಡ್ನ ಹನುಮಾನ್ ಟೆಂಪಲ್ ಮುಖಾಂತರವಾಗಿ ನವದಗೇರಿ, ಚಿಕ್ಕಪೇಟ್ ಜಗನ್ನಾಥ ಟೆಂಪಲ್ಗೆ ಸೇರ್ತೀವಿ. ಅದು ಮಾಮನಕೇರಿ ವಿಭಾಗದಲ್ಲಿ ಬರ್ತದೆ. ಇಂಥ ಒಂದು ಬೈಕ್ ರ್ಯಾಲಿಗೆ ಹೆಚ್ಚಿನ ಜನರು ಭಾಗವಹಿಸ್ತಾ ಇದ್ದಾರೆ. ಅವ್ರನ್ನ ಮೆರವಣಿಗೆ ಮುಖಾಂತರ ಅಲ್ಲಿಗೆ ತರ್ತೀವಿ. ಅವತ್ತಿನ ದಿವಸ ಕಾರ್ಯಕ್ರಮಗಳು ಹೇಗಿದೆ.
6:30 ಗಂಟೆಗೆ ಕಥಾ, ಸಾಯಂಕಾಲ 6:30 ಗಂಟೆಗೆ ಕಥಾ ಕೀರ್ತನೆ ಇರ್ತದೆ ಮತ್ತು ಆರತಿ ಪ್ರತಿದಿನ ಆಗುವಂತೆ ಆರತಿಯೂ ಆಗ್ತದೆ. ಆಮೇಲೆ 8 ಗಂಟೆಗೆ ಮಹಾಪ್ರಸಾದ. 19ನೇ ತಾರೀಕು
ಆರತಿ ಯಾವಾಗ ಇರ್ತದೆ?
6 ಗಂಟೆಗೆ, ಸಾರಿ 8 ಗಂಟೆಗೆ ಆರತಿ ಆದ ಕೂಡಲೇ ಪ್ರಸಾದ ಇರ್ತದೆ.
ಇಲ್ಲ, 8 ಗಂಟೆ, 8.
ಎಲ್ಲ ಭಾವಿಕ ಜನರಿಗೆ ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ. 19ನೇ ಸರ್
ಕಥಾ ಕೀರ್ತನ ಒಂದೇ ಅವತ್ತು. ಅವತ್ತು ಒಂದೇ ಕಥಾ ಕೀರ್ತನ, ಒಂದೇ ಕಾರ್ಯಕ್ರಮ.
ಹೇಳ್ತ ಮತ್ತೆ ನೆಕ್ಸ್ಟ್ ಸಾಯಂಕಾಲ.
ಕಥಾ ಕೀರ್ತನ ಸಾಯಂಕಾಲ 6ರಿಂದ ಕಥಾ ಕೀರ್ತನ. ಆಮೇಲೆ 19ನೇ ತಾರೀಕು ಬೆಳಿಗ್ಗೆ ಬೆಳಿಗ್ಗೆ ಮಂಗಳಾರತಿ ಇರ್ತದೆ 5 ಗಂಟೆಗೆ. 5:30ರಿಂದ 7:30ರವರೆಗೆ ಜಪ ಯಜ್ಞ ನಡೀತದೆ. ಜಪ ಸೆಷನ್
5:30ರಿಂದ 7:30.
5:30ರಿಂದ 7:30ರವರೆಗೆ ಎಲ್ಲ ಶ್ರದ್ಧಾಳುಗಳು ಅಲ್ಲಿ ಭಾಗವಹಿಸಿ ಜಪವನ್ನು ಮಾಡ್ತಾರೆ. ಆಮೇಲೆ 7:30ರಿಂದ ಆರತಿ ಇರ್ತದೆ.
ದರ್ಶನ ಆರತಿ.
8:30ರಿಂದ 9:30ವರೆಗೆ ಭಗವದ್ಗೀತಾ ಕ್ಲಾಸ್ ಇರ್ತದೆ.
ಭಾಗವತಂ.
ಭಾಗವತ ಕ್ಲಾಸ್ ಮಾಡ್ತಾರೆ. ಮತ್ತು ಸಾಯಂಕಾಲ 6 ಗಂಟೆಯಿಂದ 8 ಗಂಟೆಯವರೆಗೆ ಕಥಾ ಕೀರ್ತನೆ, ಆರತಿ.
ಹ್ಞೂ
ತದನಂತರ ಮಹಾಪ್ರಸಾದವು ಆ ದಿವಸ ಇರ್ತದೆ.
ಮಹಾಪ್ರಸಾದ ವಿತರಣೆ.
ಹೀಗಾಗಿ ಇಂಥ ಒಳ್ಳೆ ಜ್ಞಾನಿಗಳು ನಮ್ಮನ್ನು ಬಂದು ಉದ್ದೇಶಿಸಿ ಹಲವಾರು ವಿಷಯಗಳನ್ನು, ಹೊಸ ಹೊಸ ವಿಚಾರಗಳನ್ನು ಹೇಳಲಿದ್ದಾರೆ. ಮತ್ತು ಅವರ ಭಾಷಣ ವಿಶೇಷತೆ ಅಂದರೆ ನಗನಗತಾನೇ ಒಳ್ಳೊಳ್ಳೆ ವಿಷಯಗಳನ್ನು ನಮಗೆ ಮನವರಿಕೆ ಮಾಡಿಕೊಡ್ತಾರೆ. ಯಾರಿಗೂ ಬೇಸರ ಆಗಲಾರ್ದಂಥ ಒಂದು ಉತ್ತಮವಾದಂಥ ವಾಗ್ಮಿಗಳಾಗಿದ್ದಾರೆ. ಕಾರಣ ಬೀದರ್ ಜನತೆ ಅಲ್ಲದೆ ಸುತ್ತಮುತ್ತಲಿನ ಎಲ್ಲ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು ಮತ್ತು ಈ ಶ್ರದ್ಧೆ ಭಕ್ತಿಯಿಂದ ಮಾಡುವಂತಹ ಕಾರ್ಯಕ್ರಮಕ್ಕೆ ತಾವೆಲ್ಲ ಯಶಸ್ಸು ಕೊಡಬೇಕಂತ ಹೇಳ್ಕೊಂಡು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ನಾನು ರಾಮಕೃಷ್ಣ ಸಾಳೆ, ವಿಶ್ವ ಹಿಂದೂ ಪರಿಷತ್ತಿನ ಕೇಂದ್ರದ ಅಧಿಕಾರಿಯಾಗಿದ್ದೇನೆ. ಧನ್ಯವಾದ.
ಈಗ
ಹೇಳಬೇಕಾದ್ರೆ is A ISKCON. Hare Krishna, Jai Jagannath. ಈಗಾಗಲೇ ಹೇಳಿದಂತೆ ಅಮೋಘಲೀಲ್ ಪ್ರಭುಜಿಯವರು 18 ಮತ್ತು 19ನೇ ತಾರೀಕಿಗೆ ಇವ್ರ ಬಗ್ಗೆ ಹೇಳಬೇಕಾದ್ರೆ is a international youth icon, ಇಸ್ಕಾನ್ನ ಪ್ರಖ್ಯಾತ ವ್ಯಕ್ತಿಗಳು ಇವರು.
ಅವತ್ತು ಇದು ಮಾಡಿದ್ರೇನು?
ಹಾಂ, ಪಾಂಪ್ಲೆಟ್ ಇದೆ.
ಮಾಡೇ ಕೊಡ್ತೀವಿ, ನಿಮ್ಗೆ ಕೊಡ್ತೀವಲ್ಲ ನಿಮಗೆ ಆಮೇಲೆ.
Is a very youth icon ಅನ್ಬೋದು. ಮತ್ತು ನೆಟ್ನಲ್ಲಿ ಅಂದರೆ ಯೂಟ್ಯೂಬ್ನಲ್ಲಿ is A YouTuber, ಫೇಸ್ಬುಕ್ನಲ್ಲಿ ಭಾಳಷ್ಟು ಫಾಲೋವರ್ಸ್, ಲಕ್ಷಾನುಗಟ್ಟಲೆ ಕೋಟ್ಯಾನುಗಟ್ಟಲೆ ಫಾಲೋವರ್ಸ್, ದೇಶ ಮತ್ತು ವಿದೇಶ ಬಿಟ್ಟು ಇವ್ರ ಫಾಲೋವರ್ಸ್ ಇದೆ. ತಾವೆಲ್ಲ ಏನು ಇಸ್ಕಾನ್ಗೆ ಸಂಬಂಧಪಟ್ಟಂಥ ಭಾಳಷ್ಟು ಬ್ರಹ್ಮಚಾರಿಗಳ ವಿಡಿಯೋಗಳು ತಾವು ಫೇಸ್ಬುಕ್ ಮತ್ತು ಯೂಟ್ಯೂಬ್ದಲ್ಲಿ ನೋಡ್ತಿರ್ಬೋದು. ಅದರಲ್ಲಿ ಅಗ್ರ ಶ್ರೇಣಿಯಲ್ಲಿ ಇರ್ತಕ್ಕಂಥ ಪ್ರಭುಜಿಯವರು. ಇವರು 2 ದಿನ ಕಾರ್ಯಕ್ರಮ ಬೀದರ್ನಲ್ಲಿ ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ಅವರು ಹೇಳಿದಂತೆ ದಿನಾಂಕ 18ನೇ ತಾರೀಕಿಗೆ 12 ಗಂಟೆಗೆ ಶಾಪುರ್ ಗೇಟ್ನಿಂದ ಬೈಕ್ ರ್ಯಾಲಿ ಸ್ಟಾರ್ಟ್ ಆಗುತ್ತೆ. ಈ ಬೈಕ್ ರ್ಯಾಲಿಯಲ್ಲಿ ಸಹಸ್ರಾರು ಯುವಕರು ಮತ್ತು ಯುವತಿಯರು ಕೂಡ ಸೇರ್ತಾ ಇದ್ದಾರೆ. ಶಾಪುರ್ ಗೇಟ್ನಿಂದ ಬಸವ ಸರ್ಕಲ್ ಮಾರ್ಗದಿಂದ, ಅಂಬೇಡ್ಕರ್ ಸರ್ಕಲ್ ಮಾರ್ಗದಿಂದ, ಚಿಕ್ಕಪೇಟ್ ಮಾರ್ಗದಿಂದ ನಮ್ಮ ಮೂಲತಃ ಜಗನ್ನಾಥ ಟೆಂಪಲ್ಗೆ ಸೇರ್ತೀವಿ. ತದಾದ ನಂತರ ಸಾಯಂಕಾಲ 6:30ಕ್ಕೆ ಸಾರ್ವಜನಿಕವಾಗಿ ಕಥಾ ಕಾರ್ಯಕ್ರಮ, ಭಾಗವತಂ ಕ್ಲಾಸ್ ಆಗ್ತದೆ ಸಾರ್ವಜನಿಕ. ಆ ಸಂದರ್ಭ ಸಾಯಂಕಾಲ 6:30ಗೆ ಬೀದರ್ ನಗರದ ಸೇರಿದಂತೆ ಸುತ್ತಮುತ್ತಲಿನ ಹಳ್ಳಿ ಕೊಳ್ಳೆ ಜನರು ಕೂಡ ಬರ್ತಾ ಇದ್ದಾರೆ. ಪಕ್ಕದ ಜಹೀರಾಬಾದ್, ಗುಲ್ಬರ್ಲಿಂದ ಇಸ್ಕಾನ್ ಭಕ್ತರು ಕೂಡ ಬರ್ತಾ ಇದ್ದಾರೆ. ಇವರು ಯಾಕಂದ್ರೆ ಇವರು ಬೀದರ್ ಬಂದಿದ್ದೇ ಬರ್ತಕ್ಕಂಥದ್ದೇ ನಮ್ಮೆಲ್ಲರ ಪುಣ್ಯ ಮತ್ತು ನಮ್ಮೆಲ್ಲರ ಸೌಭಾಗ್ಯ. ಬಹಳ ಇವ್ರಿಗೆ ರಿಕ್ವೆಸ್ಟ್ ಮಾಡಿದ ನಂತರ ಇವರು ಸಮಯ ಕೊಟ್ಟಿದ್ದಾರೆ. ಹಾಗಾಗಿ ಇವರ ಕಥಾ ಕೇಳೋಕ್ಕೆ ಜಹೀರಾಬಾದ್, ಈ ಒಂದು ಸಂಗಾರೆಡ್ಡಿ ಮತ್ತು ಲಾತೂರ್ ಮತ್ತು ಗುಲ್ಬರ್ಗ ಕೂಡ, ಈಗ ಗುಲ್ಬರ್ಗ ಕಡೆಯಿಂದ ಭಕ್ತರು ಬರ್ತಾ ಇದ್ದಾರೆ. ಆದ ಕಾರಣ ಬೀದರ್ನ ಎಲ್ಲ ಸದ್ಭಕ್ತರಲ್ಲಿ ಕೇಳ್ತಕ್ಕಂಥದ್ದಂದರೆ ಆ ಸಮಯಕ್ಕೆ ತಾವು ಬಂದು ಕಥಾ ಕೀರ್ತನ ಮುಖಾಂತರ ತಾವು ಪುನೀತರಾಗಬೇಕನ್ನೋಂಥ ಒಂದು ವಿನಂತಿ. ಅದೇ ರೀತಿ ಸಾಯಂಕಾಲ ಮಂಗಲಾರತಿ ಆಗುತ್ತೆ, ಮಹಾಪ್ರಸಾದ ವಿತರಣೆ ಕೂಡ ಆಗುತ್ತೆ. ಅದಾದ ನಂತರ 19ನೇ ತಾರೀಕು ಬೆಳಗ್ಗೆ ಮಂಗಲಾರತಿ. ಮಂಗಲಾರತಿ ನಮ್ಮ ಇಸ್ಕಾನ್ ಜಗನ್ನಾಥ ಟೆಂಪಲ್ನಲ್ಲಿ ಒಂದು ಪ್ರಥಾ ಇದೆ, ಅದ್ರ ಪ್ರಕಾರ ಮಂಗಲಾರತಿ ಆಗುತ್ತೆ, ಹರಿನಾಮ ಸಂಕೀರ್ತನ ಆಗುತ್ತೆ, ನೃತ್ಯ ಆಗುತ್ತೆ. ಅದಾದ ನಂತರ 5:30ರಿಂದ 7:30 ಸಾಮೂಹಿಕ ಜಪ. ಅಂದರೆ ಸಾಮೂಹಿಕ ಇಂದ ನಾವು 108 ಮಾಲೆ ಮಣಿ ಇರ್ತಕ್ಕಂಥ ಒಂದು ಮಾಲೆ ಇದೆ, ಅದನ್ನು 16 ಸಾರಿ ಜಪಿಸ್ತಕ್ಕಂಥ ಜಪ, ಅದು ಸಾಮೂಹಿಕ ಜಪ. ಅದರಲ್ಲೂ ಕೂಡ ಸಹಸ್ರಾರು ಜನರು ಪಾಲ್ಗೊಳ್ಬೋದು. ಅದೇ ರೀತಿ ಭಗವತ್ ಕ್ಲಾಸ್ ಆಗುತ್ತೆ. ಒಂದು ಸಾಯಂಕಾಲ ಕೂಡ ಸಾಮೂಹಿಕ ಭಗವತ್ ಕ್ಲಾಸ್, 2 ದಿವಸದ ಭಗವತ್ ಕ್ಲಾಸ್ ಹಮ್ಮಿಕೊಳ್ಳಲಾಗಿದೆ ನಮ್ಮ ಜಗನ್ನಾಥ ಟ್ರಸ್ಟ್ ವತಿಯಿಂದ. ಆದ ಕಾರಣ ನಾನು ಬೀದರ್ನ ಸಹಸ್ರ ಜನರಲ್ಲಿ ವಿನಂತಿಸ್ತೇನೆ, ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಗುರುಗಳ ಆಶೀರ್ವಾದ ಪಡೆದು ಭಗವತ್ ಜ್ಞಾನವನ್ನು ಪಡೆದು ಪುನೀತರಾಗಬೇಕಂತ ನನ್ನ ವಿನಂತಿ. ಹರೇ ಕೃಷ್ಣ.
ಅದೇ ಪ್ರಕಾರ ನಾವು ಎಲ್ಲ ಆಚರಣೆ ಅದೇ ಪ್ರಕಾರ ಮಾಡ್ತೀವಿ. ಆಫಿಷಿಯಲಿ ಏನು ಇಸ್ಕಾನ್ ಇಲ್ಲ ಇದು. ಹಾಂ, ಬಟ್ ಎಲ್ಲ ರೂಲ್ಸ್ ರೆಗ್ಯುಲೇಷನ್ ಫಾಲೋ ಮಾಡೋದು ಸೇಮ್ ಹಾಗೆ. ಹೆಂಗೆ ಮುಂಜಾನೆ 4:30 5ಕ್ಕೆ ಮಂಗಳಾರತಿ ಆಗುತ್ತೆ. ನಂತರ ಏನು <clears throat> ಜಪ ಸೆಷನ್ ಅಂತ ಇರ್ತದೆ, ಕಾಂಗ್ರಿಗೇಷನಲ್ ಚಾಂಟಿಂಗ್ ಅಂದರೆ ಎಲ್ಲ ಕಾಂಗ್ರಿಗೇಷನ್ದವರು ಒಂದು ಕಡೆ ಬಂದು ಜಪ ಮಾಡೋದು. ಆಮೇಲೆ ದರ್ಶನ ಆರತಿ, ಭಗವಂತನ ಸುಂದರವಾದ ಅವರಿಗೆಲ್ಲ ತಯಾರು ಮಾಡಿದ ಕೂಡಲೇ ದರ್ಶನ ಆರತಿ ಅಂತ ಮಾಡ್ತಾರೆ. ಮತ್ತು ಭಾಗವತ್ ಕ್ಲಾಸ್, ಇದು ಸಿಸ್ಟಮ್ ಹೆಂಗೆ ಇಸ್ಕಾನ್ದಾಗ ಅದೇ ಪ್ರಕಾರ ನಾವು ಮಾಡ್ತೀವಿ. But this is not in officially ISKCON temple.
हरे कृष्णा, जय जगन्नाथ, श्रील प्रभुपाद की जय। आप सभी को ये बताने के लिए मुझे बड़ी प्रसन्नता हो रही है कि पूज्य अमोघ लीला दास या अमोघ लीला प्रभु एक प्रकार से पूरे भारतवर्ष में ही नहीं, विश्व भर में वो युवाओं के एक आदर्श हैं, यूथ आइकॉन हम कह सकते हैं उनको। और इतना ही नहीं, वो बहुत ही बड़े हरे कृष्णा प्रीचर है और हरे कृष्णा और गौड़ीय संप्रदाय के प्रचारक रहे हैं। भारतवर्ष में भी करते हैं और विश्व के अन्य स्थानों पे भी करते हैं और सुप्रसिद्ध यूट्यूब प्रीचर भी हैं। यूट्यूब पे आप उनके कई सारे वीडियो, ऐसे हज़ारों वीडियो हैं जो आप देख सकते हैं। सिर्फ गीता भागवती नहीं, वो सनातन धर्म के ऊपर भी उनका बहुत बड़ा पकड़ है। और जो भी समस्याएं देश में हो या सनातन धर्म से संबंधित हो, उन सभी विषयों पर वो बोलते हैं। और हाल ही में आपने कई टीवी चैनलों पे भी आपने उनको देखा होगा कि जो भी सनातन धर्म या हिंदू धर्म से संबंधित जो भी कार्यक्रम होते हैं वो उसमें भाग लेते हैं। भाग लेकर वे हम सबको मार्गदर्शन करते हैं। हाल ही के युद्ध के परिस्थिति में भी उन्होंने बहुत अच्छा एक वीडियो रिलीज़ किया है, तो आप यूट्यूब पर देख सकते हैं। तो किस प्रकार शास्त्रोक्त रूप से क्यों हमें हमारे जो शत्रु है कैसे उसको दंड देना चाहिए, शास्त्रों में कैसा उसका वर्णन है, बहुत सुंदर ढंग से यूट्यूब पर उनका एक वीडियो है, आप देख सकते हो। तो इसलिए ये हमारे खास करके हमारे लिए बहुत सौभाग्य की बात है कि इतने व्यस्त रहते हुए भी वो बीदर आने के लिए तैयार हुए हैं। तो पिछले हम 2-3 महीने से उनको फॉलो कर रहे थे। तो अंत में हमको ये आने वाले 18 तारीख और 19 तारीख का उनका समय मिला है, रविवार का दिन और सोमवार का दिन है। तो इनके अगर कोई फॉलोअर खास करके कोई है तो वो यूथ है। वो स्पेशली यूथ के बहुत बड़े प्रचार, यूथ प्रीचर है यूथ के लिए। तो वे आने वाले 18 तारीख को बीदर आ रहे हैं।
करीब 10 बजे हैदराबाद पहुंचेंगे। वहाँ हमारे भक्त लोग जाकर उनको रिसीव करेंगे। तो 12 बजे बीदर आएंगे, शाहपुर गेट पर उनका स्वागत किया जाएगा। वहाँ से बाइक रैली में अपेक्षा है हज़ारों की संख्या में लोग वहाँ पर आएंगे। हज़ारों की संख्या में बाइक रैली करते हुए उनको बसवेश्वर सर्कल होते हुए अंबेडकर सर्कल और जनवाड़ा हनुमान मंदिर और नवदगेरी और बाद में चिकपेट स्थित जगन्नाथ मंदिर को हम पहुंचेंगे। जैसे ही वहाँ पर जगन्नाथ मंदिर में भी उनका भव्य स्वागत किया जाएगा। सभी हमारे संस्था के सभी भक्त वहाँ पर उपस्थित होंगे और कीर्तन के साथ, हरे कृष्ण के कीर्तन के साथ उनका स्वागत किया जाएगा। उसके बाद शाम में ओपन कार्यक्रम रखा हुआ है मंदिर के अंदर, जहाँ पर करीब करीब हम 4 से 5 हज़ार लोग आराम से बैठ सकते हैं और हमको भी इतनी संख्या अपेक्षित भी है। तो शाम को 6, 6:30 बजे उनका कार्यक्रम होगा, तो चलेगा रात के 9, 2-3 घंटे तक चलेगा। तो उस दौरान उनका बड़ा ही सुनने लायक एक प्रचार कहिए या प्रीच हम सबको करेंगे वो।
ಇನ್ಸ್ಪೈರಬಲ್
हाँ, ये इनकी खासियत ये है कि ये कोई कॉमन प्रवचन की तरह नहीं बोलते हैं। जैसे हमारे वरिष्ठ रामकृष्ण साळे जी ने बताया, वेरी ह्यूमरस ढंग से हास्य करते हुए, सबको इन्वॉल्व करते हुए ये एक प्रकार से ये कथा करते हैं। और उस दिन ये कार्यक्रम बाद में आरती और महाप्रसाद होगा। और दूसरे दिन प्रातःकाल 5 बजे मंगला आरती होगी। उसके बाद सभी उनके साथ, उनके ही नेतृत्व में मंगला आरती होगी और उनके साथ बैठकर सभी जप करेंगे। फिर उसके बाद उनके मुखारविंद से ही हम श्रीमद् भागवतम का क्लास सुनेंगे। और उसके पश्चात ठीक 10, 10:30 बजे बीदर के जो ऐतिहासिक मंदिर है वहाँ पर उनका विजिट रहेगा। जैसे नरसिंह मंदिर, उसके बाद अनंत शयन मंदिर, उसके बाद श्री क्षेत्र पापनाश मंदिर, क्योंकि ये ऐतिहासिक मंदिर है बीदर के, तो इन मंदिरों को उनको विजिट रहेगा, दर्शन रहेगा, दर्शन करेंगे वो।
ದರ್ಶನ.
और वहाँ पर भी मंदिर के जो भी संस्थापक लोग हैं वो उनका स्वागत करेंगे। उसके पश्चात वो बाद में मंदिर, जगन्नाथ मंदिर लौटेंगे। और उसी दिन मंदिर के प्रांगण में ही या मंदिर के अंदर ही शाम को ठीक 6 बजे फिर से उनके मुखारविंद से हमको फिर से कथा सुनने की खुद सुनने का सौभाग्य प्राप्त है। तो मैं आपके माध्यम से मैं बीदर के सभी श्रद्धालुओं को उनसे निवेदन करता हूँ कि आप इस अवसर का सदुपयोग कर लें। और ये हमारे लिए सौभाग्य की बात है कि वो दिल्ली से यहाँ पर आ रहे हैं। वैसे वो दिल्ली के इस्कॉन द्वारका के वाइस प्रेसिडेंट हैं। और ख़ास करके आपके माध्यम से मैं युवाओं को आह्वानित करना चाहता हूँ, क्योंकि एक युवाओं के आइकॉन है, यूथ आइकॉन है, आदर्श है युवाओं के लिए। तो सभी युवाएं जितने भी कॉलेजेस है बीदर में, या मेडिकल कॉलेज हो, इंजीनियरिंग कॉलेज हो, फार्मेसी कॉलेज हो, डेंटल कॉलेज हो, इन सभी वहाँ जितने भी युवा लोग हैं या स्टूडेंट्स हैं, मैं उनसे निवेदन करता हूँ कि वो इस कार्यक्रम में भाग ले और इनके साथ इनके मुखारविंद से जो भी सुनेंगे आप, वो अवश्य ही हमारे जीवन में उसका बहुत सुंदर परिणाम मिलेगा या बदलाव आएगा। तो इस अवसर का आप सभी लोग लाभ लीजिए। सभी लोग 18 और 19 तारीख को जगन्नाथ टेम्पल जो चिकपेट मामनकेरी स्थित है, वहाँ पर उपस्थित हो जाइए। धन्यवाद। मैं डॉक्टर नीलेश देशमुख, बीदर जगन्नाथ मंदिर का एक सदस्य हूँ।
ಶನಿವಾರ ಮೇ 17ರಂದು ಬೀದರ್ ರೈಲ್ವೆ ನಿಲ್ದಾಣದಲ್ಲಿ ಮಾಕ್ ಡ್ರಿಲ್ ಅಣುಕು ಪ್ರದರ್ಶನ ನಡೆಯಲಿದೆ ಎಂದು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ತಿಳಿಸಿದರು. ಅವರು ಶುಕ್ರವಾರ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ನಡೆದಿರುವ ಮಾಕ್ ಡ್ರಿಲ್ ಕುರಿತು ಕರೆದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಪಹಲ್ಗಾಮ್ನಲ್ಲಿ ಉಗ್ರರು ನಡೆಸಿದ ದಾಳಿಗೆ ಪ್ರತಿಯಾಗಿ ಪಾಕಿಸ್ತಾನದ 9 ಕಡೆಗಳಲ್ಲಿ ಭಾರತ ನಿಖರ ದಾಳಿ ನಡೆಸಿ ಉಗ್ರರ ನೆಲೆಗಳನ್ನು ಧ್ವಂಸ ಮಾಡಿದೆ. ಇನ್ನಷ್ಟು ಇಂಥ ದಾಳಿಗಳ ಹಾಗೂ ಪ್ರತಿ ದಾಳಿಗಳ ಸಾಧ್ಯತೆ ಹಿನ್ನೆಲೆಯಲ್ಲಿ ಮೇ 7ರಂದು ದೇಶಾದ್ಯಂತ ಮಾಕ್ ಡ್ರಿಲ್ ನಡೆಸಲು ಗೃಹ ಸಚಿವಾಲಯ ರಾಜ್ಯಗಳಿಗೆ ನಿರ್ದೇಶನ ನೀಡಿದೆ. ಅದರಂತೆ ಬೀದರ್ ರೈಲ್ವೆ ನಿಲ್ದಾಣದಲ್ಲಿ ಶನಿವಾರ ಸಾಯಂಕಾಲ 4:30ರಿಂದ 5:30ರವರೆಗೆ ಮಾಕ್ ಡ್ರಿಲ್ ನಡೆಯಲಿದೆ ಎಂದರು. ಮಾಕ್ ಡ್ರಿಲ್ಗೆ ಎಲ್ಲ ರೀತಿಯ ತಯಾರಿಗಳನ್ನು ಮಾಡಿಕೊಳ್ಳಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಮಾಕ್ ಡ್ರಿಲ್ ಪ್ರದರ್ಶನ ಸಂದರ್ಭದಲ್ಲಿ ಸಾರ್ವಜನಿಕರು ಯಾವುದೇ ರೀತಿಯ ಆತಂಕ ಪಡೆಯಬಾರದೆಂದರು. ಈ ಸಭೆಯಲ್ಲಿ ಅಪರ ಜಿಲ್ಲಾಧಿಕಾರಿ ಶಿವಕುಮಾರ್ ಶೀಲವಂತ್, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಚಂದ್ರಕಾಂತ್ ಪೂಜಾರಿ, ಬೀದರ್ ಉಪವಿಭಾಗಾಧಿಕಾರಿ MD Shakeel, KSRTC ವಿಭಾಗೀಯ ನಿಯಂತ್ರಣಾಧಿಕಾರಿ ವಿಶ್ವನಾಥ್ ಪುಲೇಕರ್, ಜಿಲ್ಲಾ ಆರೋಗ್ಯಾಧಿಕಾರಿ ಜ್ಞಾನೇಶ್ವರ್ ನಿರ್ಗುಡೆ, ಜಿಲ್ಲಾ ಶಸ್ತ್ರಚಿಕಿತ್ಸಾಧಿಕಾರಿ ಅಹಮದ್, ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ MD Muzammil Patel, ಜಿಲ್ಲಾ ಗೃಹ ರಕ್ಷಕ ದಳದ ಅಧಿಕಾರಿ ಮನೋಜ್ ಕುಮಾರ್ ಪಾಟೀಲ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.